ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sira public news. ನಾನು ನಿಮ್ಮ ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ಒಂದು ವಿಶೇಷ ಸಂಚಿಕೆ ಇವತ್ತು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಜಗತ್ತಿನಲ್ಲಿ ಪ್ರಾಣಿ, ಪಕ್ಷಿ, ಮನುಷ್ಯ ಕುಲ ಎಲ್ಲದಕ್ಕೂ ಕಾರಣ ಭಗವಂತನೇ. ಆದರೆ ಸಿರಾ ತಾಲೂಕು ಗಡಿ ಭಾಗದಲ್ಲಿ ಇರ್ತಕ್ಕಂಥ ಒಂದು ಗ್ರಾಮ, ಆ ಗ್ರಾಮಕ್ಕೆ ದೇವರುಗಳ ಶಾಪನೋ ಅಥವಾ ಜಗತ್ತಿನರ್ತಕ್ಕಂಥ ಒಂದು ವಿಸ್ಮಯನೋ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಶತಮಾನಗಳಿಂದನೂ ಕೂಡ ಈ ಗ್ರಾಮದಲ್ಲಿರ್ತಕ್ಕಂಥ ಹಿರಿಯರು, ಗ್ರಾಮಸ್ಥರು ಪಾರಂಪರಿಕವಾಗಿ ಒಂದು ಗ್ರಾಮದಲ್ಲಿ ನಾವು ದೇವಾಲಯ ಕಟ್ಟಲೇಬೇಕು, ದೇವರ ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತ ಹೇಳಿ ಹರಸಾಹಸ ಬಿದ್ದಿದ್ದಾರೆ. ಇದುವರೆಗೂ ಕೂಡ ಶತಮಾನಗಳಿಂದನೂ ಕೂಡ ಶಿರಾ ತಾಲೂಕಲ್ಲಿರ್ತಕ್ಕಂಥ ಈ ಒಂದು ಕುಗ್ರಾಮದಲ್ಲಿ ದೇವಾಲಯವೂ ಇಲ್ಲ, ದೇವಾಲಯದಲ್ಲಿ ದೇವರು ಇಲ್ಲ. ಇರ್ತಕ್ಕಂಥ ಗ್ರಾಮಸ್ಥರು ಬಹಳ ಕೂಡ ಯೋಚನೆ ಮಾಡಿರ್ತಕ್ಕಂಥದ್ದು ಏನಪ್ಪ, ಅಕ್ಕಪಕ್ಕ ಇರ್ತಕ್ಕಂಥ ಗ್ರಾಮಗಳಲ್ಲಿ ಒಂದಲ್ಲ ಎರಡಲ್ಲ ಐದಾರು ಗುಡಿಗಳಿದ್ದಾವೆ, ದೇವಾಲಯಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ಹಬ್ಬ ಹರಿದಿನ ಪೂಜೆ ಪುನಸ್ಕಾರ ಮಾಡ್ತಾರೆ, ಆರತಿ ಮಾಡ್ತಾರೆ, ಮಹೋತ್ಸವ ಮಾಡ್ತಾರೆ. ನಮ್ಮ ಗ್ರಾಮಕ್ಕೆ ಯಾಕೆ ನಮಗೆ ಅವಕಾಶ ಇಲ್ಲ, ನಮ್ಗೆ ಯಾಕೆ ಈ ಥರ ಆಯಿತು, ನಮ್ಮ ಪೂರ್ವಜರು ಇದನ್ನು ಗಮನಿಸ್ಲೇ ಅಲ್ವಾ ಅಂತ ಭಾಳ ಮನ ನೊಂದ್ಕೊಂಡಿರ್ತಕ್ಕಂಥದ್ದು ತುಂಬಾನೇ ಕಂಡುಬಂತು. ನಾವು ಅಲ್ಲಿ ಹೋದಾಗ, ಸಲಿಕವಾಗಿ ನಾವು ಅಲ್ಲಿ ಭೇಟಿ ಕೊಟ್ಟಾಗ ಸತತವಾಗಿ ಇದೇ ಪರಿಶ್ರಮ ಹಾಕೊಂತ ದೇವಾಲಯ ನಿರ್ಮಾಣ ಮಾಡಬೇಕು, ನಮ್ಮೂರಲ್ಲೂ ಎಲ್ಲರಂತೆ ನಮ್ಮೂರಲ್ಲೂ ಒಂದು ದೇವಾಲಯ ಬೇಕು. ಗ್ರಾಮಸ್ಥರು, ಹಿರಿಯರು ಒಗ್ಗೂಡಿ ಸಣ್ಣ ಸಣ್ಣ ಹಣ ಸಂಗ್ರಹಣೆ ಮಾಡಿ 700 ರೂಪಾಯಿ 700 ರೂಪಾಯಿ ಸಂಗ್ರಹವಾಗಿದ್ದ ಹಣ ಇವತ್ತು 70 ಲಕ್ಷಕ್ಕೂ ಮೀರಿ ಬೆಳೆದಿರ್ತಕ್ಕಂಥದ್ದು. ಈ ಸ್ವಾರಮ್ಮ ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ದೇವಾಲಯ ನಿರ್ಮಾಣ ಮಾಡೋಕ್ಕೆ ಮುಂದಾಗಿರ್ತಕ್ಕಂಥದ್ದು. ಕೇವಲ 700 ರೂಪಾಯಿ ಇದ್ದಿರ್ತಕ್ಕಂಥ ಹಣ ಇವತ್ತು 70 ಲಕ್ಷ ಮೀರಿ ಇವತ್ತು ಬೆಳೆದಿದೆ ಅಂತಂದರೆ ಇವತ್ತು ಅದಕ್ಕೆಲ್ಲ ಸಂಪೂರ್ಣ ಕಾರಣ ಗ್ರಾಮದಲ್ಲಿರ್ತಕ್ಕಂಥ ಗ್ರಾಮಸ್ಥರು, ತಮ್ಮಂದಿರು, ಹಿರಿಯರು ಹಾಗೂ ಯುವಕರು. ನಾವು ಕೂಡ ಶಿರಾ ತಾಲೂಕಲ್ಲಿ ತುಂಬ ಗ್ರಾಮಗಳನ್ನು ನೋಡಿದ್ದೀವಿ. ಅದರಲ್ಲೂ ಕೂಡ ನಾದೂರು, ತಡಕಲವರು, ಈ ಥರ ತುಂಬ ಗ್ರಾಮಗಳಿದ್ದಾವೆ. ಒಂದು ಆ ಗ್ರಾಮಗಳಲ್ಲಿ 20-21 ದೇವಸ್ಥಾನಗಳು ಕೂಡ ಇರ್ತಕ್ಕಂಥದ್ದು. ಕೆಲವು ಕಡೆ 5 ದೇವಸ್ಥಾನ, ಕೆಲವು 9 ದೇವಸ್ಥಾನ, ಈ ಥರ ದೇವಸ್ಥಾನಗಳು ತುಂಬಿ ತುಳುಕ್ತಾ ಇದ್ದಾವೆ ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ. ಆದರೆ ಈ ಶಿರಾ ತಾಲೂಕಲ್ಲಿರ್ತಕ್ಕಂಥ ಒಂದು ಗಡಿ ಭಾಗದ ಕುಗ್ರಾಮವಾದ ಕರಿದಾಸರಳ್ಳಿಯಲ್ಲಿ ಒಂದು ದೇವಾಲಯ ಇಲ್ಲ, ಆ ದೇವಾಲಯದಲ್ಲಿ ಒಂದು ದೇವರು ಕೂಡ ಇಲ್ಲ. ಕೊನೆಗೆ 13 ವರ್ಷದ ಹಿಂದೆ ಗ್ರಾಮಸ್ಥರೆಲ್ಲ ಒಟ್ಟುಗೂಡಿ ಶ್ರೀ ಸ್ವಾರಮ್ಮ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ನ ನಿರ್ಮಾಣ ಮಾಡಿ ಇವತ್ತು ಈ ಹಂತಕ್ಕನ್ನು ಹಣ ಸಂಗ್ರಹಣೆ ಮಾಡಿ ಪಣ ತೊಟ್ಟು ಇವತ್ತು ಈ ದಿನ ಕರಿದಾಸರಹಳ್ಳಿಯಲ್ಲಿ ಒಂದು ಭವ್ಯವಾದ ದೇವಾಲಯ ನಿರ್ಮಾಣ ಮಾಡುವಲ್ಲಿ ಇಡೀ ಗ್ರಾಮಸ್ಥರ ಪರಿಶ್ರಮ ಎದ್ದು ಕಾಣ್ತಾ ಇದೆ. ದೇವಸ್ಥಾನ ನಿರ್ಮಾಣ ಮಾಡುವ ಸಲುವಾಗಿ 12ರಿಂದ 13 ವರ್ಷ ಹಿಂದೆ ದೇವಸ್ಥಾನಕ್ಕೆ ಪಾಯ ಹಾಕಿ ಬಿಟ್ಟಿರ್ತಕ್ಕಂಥದ್ದು. ಕಾರಣಾಂತರಗಳಿಂದ, ದೈವ ಸಂಕಲ್ಪ ಇಲ್ಲದಿರತಕ್ಕಂಥ ಕಾರಣಾಂತರಗಳಿಂದ ದೇವಸ್ಥಾನ ನಿರ್ಮಾಣ ಮಾಡಲು ಗ್ರಾಮಸ್ಥರ ಕೈಲಿ ಆಗಿರಲಿಲ್ಲ. ಕೊನೆಗೆ ದೈವ ಸಂಕಲ್ಪ, ದೈವ ಪ್ರೇರಣೆ, ಅಭಯ ಆಂಜನೇಯ ಸ್ವಾಮಿಯಿಂದ ಇವತ್ತು ಗ್ರಾಮಕ್ಕೆ ಒಂದು ಸುಂದರವಾದ ದೇವಾಲಯ ನಿರ್ಮಾಣವಾಗಿ ಆ ದೇವಾಲಯದಲ್ಲಿ ಸ್ವಾಮಿ ಆಂಜನೇಯ ಸ್ವಾಮಿ ನೆಲೆಸಿರ್ತಕ್ಕಂಥದ್ದು ಗ್ರಾಮಸ್ಥರಲ್ಲಿ ತುಂಬ ಸಂತೋಷ ಪಡ್ತಾ ಇದ್ದಾರೆ ಗ್ರಾಮಸ್ಥರೆಲ್ಲ. ನೀವು ಖಂಡಿತ ನೋಡ್ಬೋದಾಗಿತ್ತು, ಆ ಸ್ವಾಮಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಸ್ವಾರಮ್ಮ, ಏಳು ಮಂದಿ ಅಕ್ಕಮ್ಮ, ಈ ಥರ ಕೆಲ ದೇವರುಗಳನ್ನು ರಥೋತ್ಸವದಲ್ಲಿ 1.5ರಿಂದ 2 ಕಿಲೋಮೀಟರ್ ದೂರ ವಾದ್ಯಗಳು, ವೀರಗಾಸೆ ಕುಣಿತ, ಡೊಳ್ಳು ಕುಣಿತ, ಆರತಿ ಮಹೋತ್ಸವ, ಅರೆವಾದ್ಯ, ಹೀಗೆ ನಾನಾ ವಾದ್ಯಗಳಿಂದ ಆ ದೇವರ ಉತ್ಸವವನ್ನು ಅಲ್ಲಿರ್ತಕ್ಕಂಥ ಗ್ರಾಮಸ್ಥರು ಎಷ್ಟು ಸಂತೋಷದಿಂದ, ಬಿಸಿಲು ಅನ್ನೋದನ್ನು ಯೋಚನೆ ಮಾಡದೆ ಎಷ್ಟು ಸಂತೋಷದಿಂದ ಪ್ರತಿಯೊಂದು ಗ್ರಾಮದಲ್ಲಿ ಹಬ್ಬ ಹಬ್ಬ ಥರ ಮಾಡಿ ಆ ಗ್ರಾಮದಲ್ಲಿ ಇವತ್ತು ಆಂಜನೇಯ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ಈ ದಿನ ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ತಡಪು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕರಿದಾಸರಹಳ್ಳಿ ಗ್ರಾಮದಲ್ಲಿ ನಿಜವಾಗ್ಲೂ ಒಂದು ಐತಿಹಾಸಿಕ ಒಂದು ಸ್ಮರಣೀಯ ದಿನ ಅಂದ್ರೆ ನಿಜವಾಗ್ಲೂ ತಪ್ಪಾಗ್ಲಾರ್ದು. ಯಾಕಂದ್ರೆ ನಮ್ಮ ಊರಿನಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ದೇವಸ್ಥಾನಗಳು ಇರಲಿಲ್ಲ. ನಮ್ಮ ಎಲ್ಲ ಊರಿನ ಅಣ್ಣ ತಮ್ಮಂದಿರು ಮತ್ತು ಊರಿನವರೆಲ್ಲರ ಸಹಕಾರದಿಂದ ನಾವಿವತ್ತು ಶ್ರೀ ಸ್ವಾರಮ್ಮ ಮತ್ತು ಆಂಜನೇಯ ಸೇವಾ ಟ್ರಸ್ಟ್ ಅಂತ ಟ್ರಸ್ಟ್ ಮಾಡಿಕೊಂಡು ಸುಮಾರು 12 ವರ್ಷಗಳ ಸತತವಾಗಿ ನಾವು ಪ್ರಯತ್ನ ಮಾಡಿಬಿಟ್ಟು ಅನೇಕ ಮುಖಂಡರು ಅವರೆಲ್ಲರ ಸಹಕಾರ ಸಹಾಯದೊಂದಿಗೆ ನಾವು ದೇವಸ್ಥಾನವನ್ನ ನಾವು ಕಟ್ಟಿದ್ದೀವಿ. ಇವತ್ತು ಶ್ರೀ ಸ್ವಾರಮ್ಮ, ಏಳು ಮಂದಿ ಅಕ್ಕಮ್ಮ ದೇವಿ ಮತ್ತು ಹಿರೇತಿಪ್ಪೆಯ ಆಂಜನೇಯ ಸ್ವಾಮಿ ದೇವರುಗಳು ಊರಿಗೆ ಆಗಮಿಸಿದವೆ. ಆ ದೇವರುಗಳನ್ನ ಊರಿನ ಎಲ್ಲ ಗ್ರಾಮಸ್ಥರು, ಮಹಿಳೆಯರು ಪೂರ್ಣ ಕುಂಭಮೇಳವನ್ನು ಕಟ್ಟೋದ್ರ ಮುಖಾಂತರವಾಗಿ ಅದ್ದೂರಿಯಾಗಿ ಸ್ವಾಗತ ಮಾಡ್ಕೊಂಡಿದ್ದಾರೆ. ನಾಳೆ ಬೆಳಿಗ್ಗೆ ಸೋಮವಾರ ದಿನ ಬೆಳಿಗ್ಗೆ 8:30ಕ್ಕೆ ಸರಿಯಾಗಿ ಶ್ರೀ ಪಟ್ಟನಾಯಕನಹಳ್ಳಿ ಸ್ಫಟಿಕಪುರಿ ನಂಜಾವಧೂತ ಮಹಾಸ್ವಾಮೀಜಿಗಳ ಒಂದು ಕೃಪಾ ಆಶೀರ್ವಾದದೊಂದಿಗೆ ಅವರ ಹಸ್ತಾಕ್ಷರ, ಅವರ ಹಸ್ತಗುಣದಿಂದ ನಾವು ಒಂದು ಕಳಸ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಗ್ರಾಮಸ್ಥರು ಸಹಕಾರ ನೀಡಿದ್ದಾರೆ. ಅವರೆಲ್ಲರಿಗೂ ಸಮೇತ ನಮ್ಮ ಒಂದು ಗ್ರಾಮದ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಇದೇ ಪ್ರಥಮ ದೇವಸ್ಥಾನ ಸರ್.
ದೇವಸ್ಥಾನ ನಿರ್ಮಾಣ ಮಾಡ್ಬೇಕಂತ ಅನ್ಕೊಂಡಿದ್ದು.
ಆ ದೇವಸ್ಥಾನ ನಿರ್ಮಾಣ ಮಾಡ್ಬೇಕಂತ ಬಿಟ್ಟು ನಾವು ಏನ್ ಮಾಡಿದ್ವಿ ಅಂದ್ರೆ ಎಲ್ಲ ಅಣ್ಣ ತಮ್ಮರು ಸೇರ್ಕೊಂಡ್ಬಿಟ್ಟು ಹಿರೇತಿರುಪೆಯ ಒಂದು ದೇವಸ್ಥಾನಕ್ಕೆ ಕೀಲ್ ಕುದುರೆ ಮಾಡ್ಬೇಕಂತ ಬಿಟ್ಟೆಲ್ಲ ಕೊಟ್ಟಿದ್ವಿ. ಆಗ ಅಮೌಂಟ್ ಸ್ವಲ್ಪ ಒಂದು 700 ರೂಪಾಯಿನೋ 800 ರೂಪಾಯಿ ದುಡ್ಡು ಉಳ್ಕೊಂಡಿತ್ತು. ಆ 700 ರೂಪಾಯಿ 800 ರೂಪಾಯಿನ ಚೀಟಿ ನಡೆಸ್ಬಿಟ್ಟು ಎಲ್ಲ ಅಣ್ಣ ತಮ್ಮಂದಿರು ಅದನ್ನ ಬಡ್ಡಿ ತಿಂಗಳ ತಿಂಗಳ ಬಡ್ಡಿ ತಗೊಂಡ್ಬಿಟ್ಟು ಇದು ಮಾಡ್ಬಿಟ್ಟು ಸುಮಾರು 15 ವರ್ಷಗಳ ಹಿಂದೆ ನಾವಿನ್ನೂ ಚಿಕ್ಕ ಹುಡುಗರಾಗಿದ್ವಿ ಅವಾಗ ಆ ದುಡ್ಡು 700 ಆಗಿರ್ತಕ್ಕಂಥದ್ದು ಇವತ್ತು 70 ಲಕ್ಷ ಅಲ್ಲಿವರೆಗೂ ದಾಟಿದೆ ದೇವಸ್ಥಾನ ಅಂತಕ್ಕಂಥದ್ದು. ಹಂತ ಹಂತವಾಗಿ ಸುಮಾರು ನಾವು 12-13 ವರ್ಷದಿಂದ ಸಮೇತ ನಾವು ಇದು ಮಾಡ್ಕೊಂಡ್ ಬರ್ತಿದ್ವಿ. ಈಗ ಪ್ರತಿಯೊಬ್ರು ಊರಿನ ಪ್ರತಿಯೊಂದು ಗ್ರಾಮಸ್ಥರು ಇಂಥವ್ರ ನಮಗೆ ಯಾವುದೇ ಜಾತಿ ಭೇದ ಮಾಡದೆ ಪ್ರತಿಯೊಬ್ಬರ ಹತ್ರ ಸಮೇತ ನಾವು ಸಹಾಯವನ್ನು ಪಡ್ಕೊಂಡು ನಾವು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ವಿ.
ನಾವು ಇವತ್ತು ಊರಿನ ಜನರ ಸಹಕಾರದಿಂದ ಸ್ವಾರಮ್ಮ ಮತ್ತು ಆಂಜನೇಯ, ಅಕ್ಕಮ್ಮ ಈ ದೇವರುಗಳನ್ನು ಊರಿಗೆ ಬರಮಾಡಿಕೊಂಡು ಆರತಿಯನ್ನು ಇದು ಕುಂಭಮೇಳದ ಸಮೇತ ಊರಿಗೆ ಸ್ವಾಗತ ಮಾಡಿದ್ವಿ. ಇದು 13 ವರ್ಷದಿಂದ ಈ ದೇವಸ್ಥಾನಕ್ಕೆ ಪಾಯ ಹಾಕಿದ್ವಿ. ಹಿಂಗೆ ಏಳು ಬೀಳುಗಳು ಆಗ್ತಾ ಬಂದು ಇವತ್ತು ಒಂದು ಹಂತಕ್ಕೆ ಬಂದು 11/8/2024 ದೇವರುಗಳ ಆಗಮನ ಮಾಡಿವಿ. 12/8/2024ರಂದು ಶ್ರೀ ಆಂಜನೇಯ ಸ್ವಾಮಿಯ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇರಲ್ಲ ಇಲ್ಲೇ ತಕನ ಕರ್ದಾಸಳ್ಳಿ ಒಂಥರ ಏನೋ ಗುಡಿ ಗೋಪುರ ಇಲ್ಲದ ಕರ್ದಾಸಳ್ಳಿ ಅಂತಂದು ಹೆಸರಾಯಿತು. ಅದನ್ನು ಇವತ್ತು ನಾವು ಅಳಿಸಿದ್ವಿ. ಎಲ್ಲರ ಸಹಕಾರದಿಂದ ಗುಡಿ ಗೋಪುರ ಇಲ್ಲದ ಕರ್ದಾಸಳ್ಳಿಯನ್ನು ಇವತ್ತು ಕರ್ದಾಸಳ್ಳಿ ಅಂತಂದು ನಾಮಕರಣ ಮಾಡಿದ್ವಿ. ಅದರಿಂದ ಎಲ್ಲರೂ ಸಹಕರಿಸಿದರೆ ಇದು ಈ ಕಾರ್ಯಕ್ರಮ ಮಾಡೋದಕ್ಕೆ ಅವರೆಲ್ಲರಿಗೂ ನಾವು ಧನ್ಯವಾದವನ್ನು ಅರ್ಪಿಸುತ್ತೇವೆ.
ಕರದಾಸನಹಳ್ಳಿ ನಾವು ಹುಟ್ಟಿರೋ ಸ್ಥಳ ಇದು. ನಮ್ಮ ಅಣ್ಣ ತಮ್ಮಗಳು ನಾವು ಹುಟ್ಟಿ ಬೆಳೆದಕ್ಕೂ ನಾವು ಇಂಥದ್ದು ನೋಡಿರ್ಲಿಲ್ಲ. ಆದ್ರೂ ನಮ್ಗೆ ಅಷ್ಟು ಇವತ್ತು ಐಶ್ವರ್ಯನೇ ಇಳ್ದಂಗಾಯ್ತು ನಮ್ಮ ಹೆಣ್ಮಕ್ಳಿಗೆ. ಎಲ್ಲೆಲ್ಲಿ ಹೆಣ್ಮಕ್ಳು ಇದ್ದೀವೋ ಅಲ್ಲಿ ಅವರೆಲ್ಲ ಬಂದವ್ರು ಇವತ್ತು ನಮ್ಗೆ ಅಷ್ಟೇ ಖುಷಿ ಪಡ್ತಾ ಇದ್ದಾರೆ. ಅಷ್ಟು ನಮಗೆ ಆನಂದವಾಗೈತೆ ಇವತ್ತು. ಆ ತಾಯಿ ಸ್ವಾರಮ್ಮ ಹಂಗೆ ಖುಷಿ ಪಡ್ತಾಳ, ನಾವು ಹಂಗೆ ಖುಷಿ ಪಟ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ದಯವಿಟ್ಟು ಎಲ್ಲರಿಗೂ.
ಅದೇ ಯಾಕೆ ಇಷ್ಟು ವರ್ಷದಿಂದ, ಬಹಳ ವರ್ಷಗಳಿಂದ ಈ ಊರಲ್ಲಿ ದೇವಸ್ಥಾನದಲ್ಲಿ ಯಾಕೆ ಅಂತ?
ಯಾಕ ಮೊದ್ಲರ್ ಏನೇನು ಮಾಡಿರ್ಲಿಲ್ಲ, ಅದೇನ ಏನ್ ಕತೆಯ.
ಅಲ್ಲ, ಬಲವಂತ ಕಾರಣ ಇರುತ್ತಲ್ಲ, ಊರಾಗ ಒಂದ್ ದೇವಸ್ಥಾನ ಇಲ್ಲ ಅಂತಲ್ಲ ಹೆಂಗೆ ಅಂತ?
ಅಯ್ಯೋ, ಒಂದ್ ಏನೇನು ಬದುಕು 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 ಒಂದು ದೇವ್ರ ಮುಂದಕ್ಕೆ ತಂದೇ ಇರ್ಲಿಲ್ಲ.
ದೇವ್ರ ದಿಂಡೆಲ್ಲ ಏನ್ ಮಾಡ್ತಾ ಇರಲ್ಲ ಊರಲ್ಲಿ?
ಇವಾಗ ಈಗ ಹುಟ್ಟಿದ್ವಲ್ಲ ಮಕ್ಳು, ಅವರು ಎಲ್ಲ ಮುಂದೆ ಬಂದ್ರು ಮಕ್ಳು, ಅವರು ಎಲ್ಲ ನಾವು ಮಾಡ್ಬೇಕು, ಎಲ್ಲ ಊರಾಗ ಹೋಯ್ತೆ ನಮ್ಮೂರಾಗ ಯಾಕಿಲ್ಲ ಅಂತ ನಾವು ಮಾಡಾನೆ ಅಂತ ಮುಂದಕ್ ಬಂದ್ರು ಅವ್ರು.
ಅಲ್ಲ, ಎಲ್ಲೋದ್ರು ಮಾರಮ್ಮ ಕಲ್ಲು, ಆ ಕಲ್ಲು, ಈ ಕಲ್ಲು ಇದ್ದೇ ಇರವ, ನಿಮ್ಮೂರಾಗ ಏನು ಇಲ್ವಾ ಅಂತ ಯಾಕೆ ಅಂತ?
ಒಂದು ಮಾರಮ್ಮನ್ ಮಾಡಿರ್ಲಿಲ್ಲ, ಎಂದೂ ಮಾಡಿರ್ಲಿಲ್ಲ, ಒಂದ್ ದೇವ್ರ ದಿಂಡ್ರು ಮಾಡಿರ್ಲಿಲ್ಲ.
ಅಲ್ಲ, ಏನೋ ಶಾಪ ಏನೋ ಇತ್ತ ಊರಿಗೆ ಅಂತ?
ಏನಿತ್ತ ಏನೋ ಒಟ್ಟಿಗೆ ಅದ್ಯಾಕ ಒಟ್ಟಿಗೆ ಬದುಕು ಬದುಕು ಮಾಡ್ಕೊಂಡು ಹೋದ್ರ ಹೊರ್ತು ತಿಳುವಳಿಕೆ ಜನ ಮೊದ್ಲು ಇರ್ಲಿಲ್ಲ. ಈಗೆಲ್ಲ ಮಕ್ಳು ಅಲ್ಲೇದೆಲ್ಲ ನೋಡಿ ಬೆರ್ತರು, ನಾವು ಹಿಂಗ್ ಮಾಡ್ಬೇಕಲ್ವೇ, ನಾವು ಮಾರಮ್ಮನ್ ಮಾಡ್ಬೇಕು, ಕರಿಯಮ್ಮನ್ ಮಾಡ್ಬೇಕು, ಹನುಮಂತರಾಯನ್ ಮಾಡ್ಬೇಕಂತಂದು ದಾರಿಗೆ ತಂದ್ರು.
ಈಗ ಇದೇ ಮೊದಲನೇ ಗುಡಿ.
ಮೊದಲನೇ ಗುಡಿ, ಮೊದಲನೇ ಖುಷಿ ಅಂದ್ರೆ ಇವಾಗ್ಲೇ ನಮ್ಮೂರಾಗೆ.
ಶಿರಾ ತಾಲೂಕು ಹುಲಿಕುಂಟೆ ಹೋಬಳಿ ತಡಕಲೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ನಮ್ಮ ಕರಿದಾಸರಹಳ್ಳಿ ಗ್ರಾಮ ಒಂದು ಗಡಿ ಭಾಗವಾಗಿ ಇದೆ. ಹಾಗಾಗಿ ಈಗ ನಮ್ಮ ಕರಿದಾಸರಹಳ್ಳಿ ಗ್ರಾಮದಲ್ಲಿ ಹಲವಾರು ದೇವರುಗಳಿದ್ದು ಹಿಂದೆ. ಈಗ ಅದಕ್ಕೆ ಒಂದು ದೇವಸ್ಥಾನ ನಿರ್ಮಿಸಲಿಕ್ಕೆ ಯಾರೂ ಮುಂದೆ ಬರ್ತಿರ್ಲಿಲ್ಲ. ಹಾಗಾಗಿ ನಾವು ಒಂದು ಅಣ್ಣ ತಮ್ಮಗಳ ಒಂದು ದುಡ್ಡಿನಲ್ಲಿ ಒಂದು ಕೇವಲ ಒಂದು 500-600 ರೂಪಾಯಿ ದುಡ್ಡಿನಲ್ಲಿ ಒಂದು ದೊಡ್ಡ ಮೊತ್ತವನ್ನು ಮಾಡಿ ಮತ್ತೆ ಸ್ವಾರಮ್ಮ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಅಂತ ಹೇಳಿ ಒಂದು ಮಾಡಿಬಿಟ್ಟು ಒಂದು 9 ಜನ ಸದಸ್ಯರಾಗಿ ಅಣ್ಣ ತಮ್ಮಗಳೆಲ್ಲ ಸೇರಿಬಿಟ್ಟು ಇದನ್ನ ಒಂದು ಅಭಿವೃದ್ಧಿ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಮುಂದೆ ಬಂದು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಸಂಕಲ್ಪವನ್ನು ಪಟ್ಟು ಈಗ ಈ ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನ ಒಂದು ಅಭಿವೃದ್ಧಿಯಾಗಿದೆ. ಅದಕ್ಕೋಸ್ಕರ ಈಗ ಪ್ರತಿಷ್ಠಾಪನೆಗೆ ಆಗಲಿ ಮತ್ತೆ ದೇವಸ್ಥಾನದ ಅಭಿವೃದ್ಧಿಗಾಗಲಿ ಎಲ್ಲರನ್ನೂ ಸಹಕಾರ ಕೇಳಿದ್ವಿ. ಯಾರೂ ಕೂಡ ಇಲ್ಲ ಅಂದೇನೆ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಗ್ರಾಮಸ್ಥರೆಲ್ಲ ಸೇರ್ಬಿಟ್ಟು ನಮಗೆ ಸಹಕಾರವನ್ನು ಕೊಟ್ಟರು. ಹಣದ ಸಹಾಯ ಮತ್ತೆ ಒಂದು ಸೀಟ್ ದಾನಿಗಳಾಗಿರ್ಬೋದು, ಮತ್ತೆ ಒಂದು ವಿಗ್ರಹ ದಾನಿಗಳಾಗಿರ್ಬೋದು, ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು, ಇನ್ನು ಹಲವಾರು ಒಂದು CC ರಸ್ತೆ ಆಗಿರ್ಬೋದು, ಮತ್ತೆ ಭೂದಾನಿಗಳು ಕೂಡ ಇದರಲ್ಲಿ ಇದೆ. ಯಾಕಂದ್ರೆ ನಾವು ಯಾವುದು ದುಡ್ಡು ಕೊಟ್ಟು ನಾವು ತಗೊಂಡಿಲ್ಲ ಭೂಮಿ ಕೂಡ. ಎಲ್ಲರೂ ಅವರು ವೈಯಕ್ತಿಕವಾಗಿ ದಾನವನ್ನ ಮಾಡಿ ಈ ಒಂದು ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾವು ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸುತ್ತೇನೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.